ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಈ ದೇವತಾ ಆಹ್ವಾನ ಆದಾಗ ಒಂದು ಶಾಸ್ತ್ರ ಅಂತ ಹೇಳ್ತಾರೆ. ಅಂದರೆ ದೇವರು ಆವೇಶ ಆದಾಗ ದೇವರು ನುಡಿಯುವಂಥ ವಾಕ್ಯನ, ಅದನ್ನು ಕೆಲವರು ದೇವರು ನುಡಿಸೋ ವಾಕ್ಯ, ದೇವರ ವಾಕ್ಯ ಅಂತಾರೆ, ದೇವರು ವಾಕ್ಯ ನುಡಿಯುತ್ತೆ ಅಂತ ಹೇಳ್ತಾರೆ. ಇನ್ನು ತಮಿಳಲ್ಲಿ ಹೇಳಬೇಕು ಅಂದರೆ ಬೇರೆ ಬೇರೆ ಇದರಲ್ಲೆಲ್ಲ ಹೇಳ್ತಾ ಇರ್ತಾರೆ. ತಮಿಳಲ್ಲೆಲ್ಲ ಕುರಿ ಸೊಲ್ಲೋದು ಅಂತೇಳಿ, ಕನ್ನಡದಲ್ಲಿ ವಾಕ್ಯ, ದೇವರ ವಾಕ್ಯ ಅಂತ ಹೇಳ್ತಾರೆ. ಈ ರೀತಿ ಆಗಬೇಕು ಅಂದರೆ ನಾವು ಕೆಲವೊಂದು ಮಂತ್ರಗಳನ್ನ ಪಠಣೆ ಮಾಡಬೇಕು. ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಆವೇಶ ಆಗುತ್ತೆ, ಆದರೆ ಮಾತು ಸಿದ್ಧಿ ಆಗಲ್ಲ, ಪೊಳ್ಳಾಗ್ಬಿಡುತ್ತೆ, ಅದು ಸುಮ್ಮನೆ ಹೇಳ್ದಂಗೆ ಆಗೋಗಿರುತ್ತೆ, ಅಲ್ಲಿ ಯಾವುದೋ ರೀತಿ ನಿಜ ಆಗಿರಲ್ಲ, ಒಂಥರ ಅವಮಾನ ಆಗುತ್ತೆ. ಅವ್ರು ಬಂದು ಮತ್ತೆ ಕೇಳ್ತಾರೆ, ಏನೂ ಆಗಿಲ್ಲ ಅಮ್ಮ ಈ ಥರ ಹೇಳ್ತು, ದೇವರು ಆ ಥರ ಹೇಳ್ತು ಅಂತ ಹೇಳ್ತಾರೆ. ಅವಾಗ ನಮಗೂ ಬೇಜಾರಾಗುತ್ತೆ. ಮೊದಲೆಲ್ಲ ಚೆನ್ನಾಗಿ ಹೇಳ್ತಿದ್ಲು, ಈಗ ಅದು ಅವ್ರಿಗೆಲ್ಲ ಪೊಳ್ಳು ಅಂತ ಆಗಿದೆ, ಅವಮಾನ ಆದಂಗೆ ಆಗುತ್ತೆ ನಮಗೆ, ಯಾಕೆ ಈ ರೀತಿ ಆಗುತ್ತೆ ಅಂತ. ಕೆಲವರು ಸುಮ್ಮನೆ ಕೂತ್ಕೊಳ್ತೀರ, ಅಮ್ಮನವ್ರು ಏನೋ ಬಂತು ಅಂತ ಹೇಳ್ತಾರೆ. ಅದಕ್ಕೂ ಕೆಲವೊಂದು ಕಟ್ಟು ಕಾವಲು ಅಂತ ಹೇಳ್ತೀವಿ ನಾವು. ಕಟ್ಟು ಕಾವಲುಗಳಾದಾಗ ಸುಮ್ಮನೆ ಬಂದಂಗೆ, ಏಕೆಂದರೆ ಅವ್ರದ್ದು ಒಂದು ಛಾಯೆ ಇರುತ್ತೆ, ಆ ಛಾಯೆ ಬರುತ್ತೆ ಅಷ್ಟೇ, ಅಲ್ಲಿ ಯಾವುದೇ ರೀತಿ ವಾಕ್ಸಿದ್ಧಿ ಆಗಲ್ಲ. ಕೆಲವು ಕಡೆ ಹೂವು ಕೂಡ ಕೊಡ್ತಾರೆ, ಅದು ನಾನು ಕೇಳಿದ್ದೀನಿ. ಹೂವು ಕೊಡ್ತಾಳೆ, ಅದು ಎಲ್ಲ ಕೆಲಸ ಆಗಲ್ಲ. ಹುಸಿ ಹೂವು ಅಂತ ಅಂಥದನ್ನ ಕೆಲಸ ಆಗದಿರೋದನ್ನ ಏನು ಹೇಳ್ತೀವಿ ನಾವು, ಹುಸಿ ಹೂವು ಅಂತ ಹೇಳ್ತೀವಿ. ಈ ರೀತಿ ಆಗಿಬಿಡುತ್ತೆ. ಜನ ಏನೋ ಬರ್ತಾರೆ, ಆದರೆ ಅಲ್ಲಿ ಹಾಕ್ತಾರೋ ಕೆಲಸ ಆಗ್ತಾಯಿಲ್ಲ, ಒಂಥರ ನಮಗೇನೆ ಮನಸ್ಸು ಬೇಜಾರಾಗುತ್ತೆ. ಇದಕ್ಕೆಲ್ಲ ಏನು ಮಾಡಬೇಕು? ಇದೆಲ್ಲ ನಾವೇನು ಮಾಡ್ಕೋಬೇಕಪ್ಪ ಅಂದರೆ, ಈ ಒಂದು ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಇದನ್ನು ಯಾವುದಾದ್ರೂ ಒಂದು ಒಳ್ಳೆಯ ದಿನದಲ್ಲಿ ಅಥವಾ ಒಳ್ಳೆಯ ಸ್ಥಾನದಲ್ಲಿ, ಯಾವುದಾದ್ರೂ ಒಂದು ಒಳ್ಳೆಯ ಸ್ಥಳ ಆಗಬೇಕು. ಆ ಸ್ಥಳದಲ್ಲಿ ಕೂತ್ಕೊಂಡು, ಅಥವಾ ನೀರಿನಲ್ಲಿ ಆದರೆ, ಅಥವಾ ದಡದಲ್ಲಿ ಆದರೆ, ಪಾಳು ಮಂಟಪದಲ್ಲಿ, ಅಥವಾ ಯಾವುದಾದ್ರು ಒಂದು ದೇವಸ್ಥಾನಗಳಲ್ಲಿ, ಅಥವಾ ಜನಸಂದಣಿ ಇಲ್ದಿರೋ ಅಂಥ ಒಂದು ಸ್ಥಳದಲ್ಲಿ ಕೂಡ ಇದನ್ನು ಹೇಳ್ಕೊಬೋದು. ಕೆಲವು ಮಂತ್ರಗಳು ಅಂತಂದ್ರೇ ನಾವು ಇದೇ ಮಂತ್ರ ಅಲ್ಲ, ಕೆಲವೊಂದು ಯಾವುದೇ ಮಂತ್ರ ನಾವು ಸಿದ್ಧಿ ಮಂತ್ರ ತಗೊಳ್ತೀವಿ ಅಂದ್ರೇ ಜನಸಂದಣಿ ಇರಬಾರ್ದು. ಅದರಲ್ಲಿ ಯಾವುದೇ ರೀತಿ ನಮಗೆ ಕಿವಿಗೆ ಆ ಒಂದು ಯಾವುದೇ ರೀತಿ ಮಾತುಕತೆಗಳು, ಆ ಶಬ್ದಗಳು ಇವು ಏನೂ ಇರಬಾರ್ದು.
ಆ ರೀತಿ ಇದ್ದಾಗ ಏನಾಗುತ್ತೆ, ನಮ್ಮ ಮನಸ್ಸು ಒಂದು ಹತ್ರ ಸ್ಥಿರವಾಗಿ ನಿಲ್ಲುತ್ತೆ. ಯಾವಾಗ ಆಗೋರ್ ಮಾತು, ಇವ್ರ ಮಾತು, ಅಲ್ಲಿ TV ಮಾತು, ಇಲ್ಲಿ ಮೊಬೈಲ್ ಶಬ್ದಗಳು ಇವೆಲ್ಲ ಕೇಳಿದಾಗ ಏನಾಗುತ್ತೆ, ಚಂಚಲ ಆಗುತ್ತೆ. ನೀವೆಷ್ಟೇ ಮನಸ್ಸನ್ನ ಬಿಗಿ ಹಿಡ್ಕೊಂಡ್ರು ಮನಸ್ಸು ಆ ಕಡೆ ಈ ಕಡೆ ವಾಲುತ್ತೆ. ಅವಾಗ ಏನಾಗುತ್ತೆ, ನೀವು ಇದು ಲಕ್ಷ ಅಲ್ಲ ಎಷ್ಟು ಲಕ್ಷ ಹೇಳ್ಕೊಂಡ್ರು ಅದು ಸಿದ್ಧಿ ಆಗಲ್ಲ. ಅದು ಈಗ ನಾವು ಹೇಳ್ತಾ ಇದ್ದೀವಿ ಅಂದರೆ ನೀವು ಯಾವ ದೇವ್ರ ಬಗ್ಗೆ ನೀವು ಒಂದು ಮಂತ್ರ ಹೇಳ್ತಾ ಇರ್ತೀರಾ ಅಂದರೆ ಯಾವುದೇ ರೀತಿ ನಿಶಬ್ದವಾಗಿ ಯಾವುದೇ ಇದು ನಿಮಗೆ ಅಲ್ಲಿ ತೊಂದರೆ ಆಗದಾಗಿದ್ದಾಗ ಆ ಒಂದು ದೇವರ ಮೂರ್ತಿ ನಿಮ್ಮ ಕಣ್ಣು ಮುಂದೆ ಬರಬೇಕು. ಆ ಕಣ್ಣು ಮುಂದೆ ಬಂದಾಗಲೇ ಆ ಒಂದು ಮಂತ್ರ ಸಿದ್ಧಿ ಆಗಿದೆ. ಅಂದರೆ ಈ ಆಜ್ಞಾಚಕ್ರ, ಮಣಿಪುರ ಅಂತ ಏನು ಹೇಳ್ತೀರಾ, 7 ಒಂದು ಮಣಿಪುರಗಳು ಅದೆಲ್ಲ ಅದು ಓಪನ್ ಆಗಿರುತ್ತೆ. ಥರ್ಡ್ I ಅಂತ ಹೇಳ್ತೀವಿ ನಾವು, ಅದು ಓಪನ್ ಆಗಿರಬೇಕು. ಅದು ಆದಾಗಲೇ ಅಂದರೆ ಅದು ಕಣ್ಣು ಮುಂದೆ ಪೂರ್ತಿ ಆ ಒಂದು ಮೂರ್ತಿ ಏನು ಬಂದು ನಿಂತ್ಕೊಳ್ಳುತ್ತೆ ನೋಡಿ, ಆಗ ಅದು ಪರಿಪೂರ್ಣ ಆಗಿದೆ ಅಂತ. ಈ ಯಾವಾಗಲೂ ನಾವು ಮನೆಯಲ್ಲಿ ಹೇಳಿದಾಗ ಕೆಲವರು TV ಹಾಕ್ಕೊಂಡಿರ್ತಾರೆ, ಕೆಲವರು ಮೊಬೈಲ್ ಶಬ್ದ ಆಗುತ್ತೆ, ಅವ್ರು ಯಾರೋ ಮಾತಾಡ್ತಾರೆ, ಅಕ್ಕಪಕ್ಕದಲ್ಲಿ ಶಬ್ದ ಬರ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಯಾವುದೇ ರೀತಿ ಅಲ್ಲಿ ನಿಮಗೆ ಕಣ್ಣು ಮುಂದೆ ಯಾವುದೇ ಒಬ್ಬ ಕೆಲವೊಂದು ಸ್ತಂಭನೆ ಮಾಡೋಕ್ಕೋ ಉಚ್ಚಾಟನೆ ಮಾಡೋಕ್ಕೋ ಮಂತ್ರಗಳು ಹೇಳ್ತಾ ಇರ್ತೀರ, ಆದರೆ ಅವ್ರ ರೂಪ ಬಂದು ನಿಂತ್ಕೊಳ್ಳಲ್ಲ. ನಿಮಗೆ ರೂಪ ಬಂದು ನಿಂತ್ಕೊಂಡ್ರು ಅಲ್ಲಿ ಸ್ಥಿರವಾಗಿರೋದಿಲ್ಲ. ಅದೇ ಆಗ ಆ ಥರ ಆದಾಗಲೇ ನಿಮಗೆ ಯಾವುದೇ ರೀತಿ ಅಲ್ಲಿ ಅವ್ರಿಗೆ ನೀವು ಎಷ್ಟೇ ಹೇಳ್ಕೊಂಡ್ರು ಮಂತ್ರಗಳು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲಿ ಇನ್ನೊಂದಾಗಲಿ ಆಗಿರಲ್ಲ. ಅದೇ ರೀತಿ ದೇವರುಗಳ್ದು ಕೂಡ ಇದು ಒಂದು ಆ ದೇವತೆ. ಈಗ ನಿಮ್ಮ ಮನೇಲಿ ಒಂದು ಕಾಳಿ ಇದ್ದಾಳೆ ಅಂದ್ಕೊಳ್ಳಿ, ಅಥವಾ ಬೇರೆ ದೇವರು ಮತ್ತು ಮಾರಿಯಮ್ಮನೋ ಅಣ್ಣಮ್ಮ ದೇವಿನೋ ಅಂಗಾಳ ಪರಮೇಶ್ವರಿನೋ ಯಾರೋ ಒಬ್ರು ಇದ್ದಾರೆ ಅಂತ ತಿಳ್ಕೊಳ್ಳಿ. ಅವ್ರನ್ನ ನಿಮ್ಮ ಕಣ್ಮುಂದೆ ತಂದ್ಕೋಬೇಕು. ಅವ್ರು ನಿಮ್ಮ ಕಣ್ಮುಂದೆ ಇದ್ದಾರೆ ಅಂದರೆ ಫುಲ್ಲು ಆವೇಶ ಆಗುತ್ತೆ ನಿಮಗೆ. ಆವೇಶ ಅಂತಂದರೆ ನಿಮ್ಮ ಜ್ಞಾನ ನಿಮ್ಮ ಒಂದು ದೇಹದ ಮೇಲೆ ಇರೋದಿಲ್ಲ, ನಿಮ್ಮ ಒಂದು ಮೈ ಮೇಲೆ ಅದು ಇರೋದಿಲ್ಲ. ಅಲ್ಲಿ ಯಾರಿದ್ದಾರೆ, ಸುತ್ತಮುತ್ತ ಯಾರಿದ್ದಾರೆ, ಅದೇನೂ ನಿಮಗೆ ಅಂದರೆ ಪ್ರಪಂಚದಲ್ಲೇ ಇರಲ್ಲ. ಆ ರೀತಿ ಒಂದು ಸ್ತಂಭ, ಒಂದು ನಿಮಗೆ ನೀವೇ ಒಂದು ಇದಾಗೋಗಿರ್ತೀರ. ಆವಾಗ ಏನಾಗುತ್ತೆ, ನೀವು ಪ್ರತಿಯೊಂದು ಆವಾಗ ಸಿದ್ಧಿ ಆಗುತ್ತೆ ಅದು ನಿಮಗೆ. ಆ ರೀತಿ ಆಗಬೇಕು ಅಂದರೆ ಇದನ್ನು ನೀವು ಅಂದರೆ ನಾನು ಹೇಳೋ ರೀತಿ ನೀವು ಎಲ್ಲಾದರೂ ಜಲಗಳ ಹತ್ರ ಅಂದರೆ ನೀರು ಹರಿಯೋ ನೀರು, ಹೊಳೆ ದಂಡೆಗಳು ಅಥವಾ ಕೆರೆಗಳು, ಪಾಳು ಮಂಟಪಗಳು, ಕಾಡುಗಳು, ಗುಹೆಗಳು, ಈ ರೀತಿ ಇಂಥ ಕಡೆ ಹೋಗಿ ನೀವು ಒಂದು ಮನಸ್ಸಿನಿಂದ ನಿಂತು ಇದು ಮಾಡಿದಾಗ ಸಿದ್ಧಿ ಆಗುತ್ತೆ. ಈ ಒಂದು ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ಇದನ್ನು ಹೇಳ್ಕೊಬೋದು. ಮತ್ತು ಇದನ್ನೇ ಒಂದು ಯಂತ್ರ ಮಾಡಿ ಕೂಡ ಹಾಕೋಬೋದು ನೀವು. 3ಕ್ಕೆ 3, 4 4, ಅಥವಾ ನಿಮ್ಗೆ ಯಾವುದು ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಆ ರೀತಿ ಇರುತ್ತೆ. ಕೊನೆಯದಾಗಿ 3ಕ್ಕೆ 3 ಕೂಡ ಮಾಡ್ಬೋದು. ಅದನ್ನು ಈ ಒಂದು ಮಂತ್ರ ಬರೆದುಬಿಟ್ಟು ಅದಕ್ಕೆ ಷೋಡಶೋಪಚಾರ ಪೂಜೆಗಳೆಲ್ಲ ಮಾಡಿ ಅದಕ್ಕೆ ಶಕ್ತಿ ಕೊಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಒಂದು ಯಂತ್ರ ಕೂಡ ನೀವು ಬರೆದು ಯಂತ್ರನ ನೀವು ಧಾರಣೆ ಕೂಡ ಮಾಡ್ಕೋಬೋದು, ಇನ್ನೂ ಶಕ್ತಿ ಬರುತ್ತೆ. ಅಂದರೆ ಅದಕ್ಕೆ ಸರಿಯಾದ ರೀತಿಲಿ ಅದನ್ನು ಬರೆದು ನೀವು ಅದಕ್ಕೆ ಕೊಡೋವಂಥ ಪೂಜೆಗಳು, ಪುರಸ್ಕಾರಗಳು, ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಅದನ್ನು ಈ ಮಂತ್ರ ಕೂಡ ಸಿದ್ಧಿ ಮಾಡಿಕೊಂಡು ಬರೆದಾಗ ಬರೆದು ನೀವು ಧಾರಣೆ ಮಾಡ್ಬೋದು ಅಥವಾ ಮಂತ್ರ ಹೇಳ್ಕೊಬೋದು, ಎರಡು ಕೆಲಸಕ್ಕೂ ಬರುತ್ತೆ ಇದು. ಹಾಗಾಗಿ ಇದು ನಿಮಗೆ ಒಂದು ಭಾಳ ಅದ್ಭುತವಾದಂಥ ಮಂತ್ರ. ಇದು ಎಲ್ಲ ಒಂದು ಆಗಿನ ಕಾಲದ ಮಂತ್ರಗಳು, ಈಗಿನವು ಅಲ್ವೇ ಅಲ್ಲ, ಇದೆಲ್ಲ ಆಗಿನ ಮಂತ್ರಗಳು ಇವೆಲ್ಲ ನೋಡಿ. ಇವು ಹರಿ ಓಂ ನಮೋ ಭಗವತಿ ಕಾಳಿ ಭದ್ರಕಾಳಿ ರ ರ ವಾ ವಾ ಅಟ್ಟಭೇದಂ ಕುರು ಕುರು ಹುಂ ಪಟ್ ಸ್ವಾಹ, ಈ ರೀತಿ ಬರುತ್ತೆ ಇದು. ಇದನ್ನು ನೀವು ತಗಡಿನಲ್ಲಿ ಕೂಡ ಬರೆದೇ ಹಾಕೋಬೋದು ಅಥವಾ ಈ ಮಂತ್ರ ಕೂಡ ಹೇಳಿ ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಅಭಿವೃದ್ಧಿ ಕೂಡ ಆಗುತ್ತೆ. ಒಂದು ಏನು ಆ ದೇವತೆಗಳು ನಿಮ್ಗೆ ಆವೇಶ ಆದಾಗ ಅದು ಕೂಡ ನಿಮಗೆ ಸಾಧ್ಯ ಆಗುತ್ತೆ ವೀಕ್ಷಕರೇ. ಇದು ಒಂದು ನೋಡಿ ಮಾಡಿ. ಇದು ಸಾಕಷ್ಟು ದಿನ ನಮಗೆ ಬರೋ ಕಂಪ್ಲೇಂಟ್ಗಳೇ ಈ ರೀತಿ ಆಗುತ್ತೆ. ದೇವರು ಹೂವು ಕೊಡುತ್ತೆ, ಆದರೆ ಫಲಿಸಲ್ಲ, ಅಥವಾ ದೇವರು ಬಂದು ಹೇಳುತ್ತೆ ಅದು ಫಲಿಸಲ್ಲ. ಅವಾಗ ನಮಗೆ ಒಂದು ಬೇಜಾರಾಗಿರುತ್ತೆ, ಅವ್ರು ಬಂದು ಹಾಗೆ ಹೇಳ್ತಾರೆ, ದೇವ್ರು ಈ ಥರ ಹೇಳ್ತು ಆಗಲೇ ಇಲ್ವಲ್ಲ ಅಂತ ಕೇಳಿದ್ರೆ ನಮ್ಗೆ ಮನ್ಸಿಗೆ ಬೇಜಾರಾಗುತ್ತೆ, ಅಲ್ಲಿಗೆ ಸುಳ್ಳಾಯ್ತಾ ಅಂತ ಅನ್ನಂಗೆ ಆಗ್ಬಿಡುತ್ತೆ ಅಂತ ಸಾಕಷ್ಟು ಜನದು ಹೇಳ್ತಿರ್ತಾರೆ. ಇದೇನಾದ್ರು ಆಯಿತು ಅಂದರೆ ನಿಮ್ಮ ಕೈಲಿ ಇದನ್ನು ಅದು ಹೇಳಿದೆ ಆ ರೀತಿ ಮಾಡ್ಕೊಂಡ್ರೆ ಬೇಗ ಸಿದ್ಧಿ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ ಮನಸ್ಸು ಚಂಚಲ ಆಗಲ್ಲ ವೀಕ್ಷಕರೇ. ಈ ಒಂದು ಮಾಡ್ಕೊಂಡು ನಿಮ್ಮ ಒಂದು ಪ್ರಯತ್ನ ಪಡಿ. ಯಾಕೆ ಅಂತ ಸಾಕಷ್ಟು ಜನ ಒಂದು ದೇವಸ್ಥಾನಗಳಂದರೆ ಸಾಕಷ್ಟು ಜನ ದೊಡ್ಡ ದೊಡ್ಡ ಒಂದು ಈ ಜನಗಳು ಗುಂಪುಗಳು ಬರ್ತದೆ. ಅಲ್ಲಿ ನೀವು ಒಂದು ರೀತಿ ಮಾತುಗಳು ಪೊಳ್ಳಾದಾಗ ಅವ್ರಿಗೇನಾಗುತ್ತೆ, ಮತ್ತೊಮ್ಮೆ ಬರಲ್ಲ ಅವರು. ಅದಕ್ಕಾಗಿ ಇದನ್ನು ಒಳ್ಳೆಯ ದಿವಸದಲ್ಲಿ ಅದಕ್ಕಿನ್ನೂ ಸಾಕಷ್ಟಿದೆ. ಅದಕ್ಕೆ ಕೆಲವೊಂದು ನೀವು ತಾಯ್ತ ಮಾಡ್ಕೊಳ್ತೀವಿ ಅಂದರೆ ಕೆಲವೊಂದು ಮೂಲಿಕೆಗಳು ಹಾಕಬೇಕಾಗುತ್ತೆ. ಆ ಮೂಲಿಕೆಗಳೆಲ್ಲ ಹಾಕಿ ಕಲಸಿ ಅದನ್ನು ಒಂದು ಬರೆಯೋ ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಬರಿಬೇಕಾಗುತ್ತೆ. ಅದನ್ನು ಬರೆದು ಈ ಮಂತ್ರನ ಹೇಳ್ಕೊಂಡು ಬರೀರಿ. ಬರೆದು ನಿಮಗೊಂದು ಅನುಕೂಲ ಆದರೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.